ಇದೆಲ್ಲ ಅನಗತ್ಯವಾದ ವಿವಾದ, ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಫಸ್ಟ್ ಆಫ್ ಆಲ್ ಯಾರು ಯಾರನ್ನ ಫಾಲೋ ಮಾಡ್ತಿದ್ದಾರೆ, ಅನ್ಫಾಲೋ ಮಾಡ್ತಿದ್ದಾರೆ ಅನ್ನೋದು ನಾನು ಗಮನಿಸೋಕೆ ಹೋಗಲ್ಲ. ಅಂತ ಅಷ್ಟು ಟೈಮು ನಮಗಿಲ್ಲ, ಅಭ್ಯಾಸನೂ ಇಲ್ಲ ಮುಖ್ಯವಾಗಿ. ಆಮೇಲೆ ಅದು ಅವರವರ ಇಷ್ಟ. ಅವರು ಈಗ ಈಗ ಈ ನ್ಯೂಸ್ ಸುದ್ದಿ ಆದ ಮೇಲೆ ನಾನು ಆ್ಯಕ್ಚುಲಿ ಹೋಗಿ ನೋಡಿದ್ರೆ ಅವರು ಝೀರೋ ಫಾಲೋವರ್ಸ್ ಅಂತ ಮಾಡಿದ್ದಾರೆ ಟ್ವಿಟ್ಟರ್ ಆ್ಯಂಡ್ ಇನ್ಸ್ಟಾಲಿ. ಸೊ it's not ಅದನ್ನ ನನಗೆ ಅಂತ ವಿಶೇಷವಾಗಿ ಏನಕ್ಕೆ ಪಾಯಿಂಟ್ ಔಟ್ ಮಾಡ್ತೀರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವರು ಯಾರನ್ನೂ ಫಾಲೋ ಮಾಡ್ತಿಲ್ಲ, ಯಾರನ್ನೂ ಅಂದ್ರೆ ಝೀರೋ ಫಾಲೋವರ್ಸ್ ಮಾಡ್ಕೊಂಡಿದ್ದಾರೆ. ಸೊ ಅದು ಯಾವುದೋ ಒಂದು ಕಾರಣಕ್ಕೆ ಅವರ ಪರ್ಸನಲ್ ಚಾಯ್ಸ್ ಮಾಡಿರೋದು, ಅದು ನನ್ನ ಗಮನಕ್ಕೆ ಇವಾಗ ಬಂತು. ಆ್ಯಂಡ್ ಸೆಕೆಂಡ್ ಏನು ಅಂದರೆ, ನಾನು ತುಂಬಾನೇ ಜನರಲ್ ಪೋಸ್ಟ್ ಹಾಕ್ತೀನಿ. ನನಗೆಲ್ಲಾದರೂ ಒಂದು ಪೋಸ್ಟು ಕಂಡಾಗ ಅದನ್ನು ನಾನು ರೀಪೋಸ್ಟ್ ಮಾಡ್ತೀನಿ. ಅದು ನಾನು ಬರೆದಿರೋ ಅಂಥ ಸಾಲುಗಳಲ್ಲ ಅವು. ಯಾರೋ ಎಲ್ಲೋ ಪೋಸ್ಟ್ ನೋಡಿದಾಗ ಅದನ್ನು ನನಗೇನಾದರೂ ಎಲ್ಲೋ ಜೀವನದ ಸತ್ಯಾಂಶ ಅನ್ನೋದು ಅನಿಸಿದ್ರೆ ನಾನು ಅದನ್ನು ಪೋಸ್ಟ್ ಮಾಡ್ತೀನಿ. ಅದಕ್ಕೆ ಯಾರನ್ನೋ ಟಾರ್ಗೆಟ್ ಮಾಡಿ, ಯಾರನ್ನೋ ಉದ್ದೇಶಿಸಿ, ಆ್ಯಂಡ್ ಯಾರನ್ನೋ ಬಿಟ್ಬಿಡಿ, ದರ್ಶನ್ನ ನಾನು ನೆಗೆಟಿವ್ ಮಾತಾಡ್ತೀನ? Is like my son ಅಂತ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. ಅದು ಆವತ್ತಿಗೂ ಅಷ್ಟೇ, ಇವತ್ತಿಗೂ ಅಷ್ಟೇ, ನಾಳೆಗೂ ಅಷ್ಟೇ. ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನನ್ನ ನನ್ನ ಅನಿಸಿಕೆ, ನನ್ನ ಭಾವನೆ, ನನ್ನ ಪ್ರೀತಿ, ಅಭಿಮಾನ ಏನಿದೆ ಅದು ಸೇಮ್. ಅದು ಅದರಲ್ಲಿ ಯಾವುದೇ ಚೇಂಜ್ ಇಲ್ಲ. ಆ ಪೋಸ್ಟ್ಗೂ ದರ್ಶನ್ಗೂ ಸಂಬಂಧ ಇಲ್ಲ. ಅವ್ರು ಈಗಷ್ಟೇ ಎಲ್ಲ ಇದೊಂದು ಒಂದು ದೊಡ್ಡ ಏನೇನಾಯಿತು ಕಹಿ ಘಟನೆಗಳು ಅದನ್ನು ಬಿಟ್ಟು ಈಗ ಅವ್ರು ಶೂಟಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಅಂಥ ಟೈಮಲ್ಲಿ ಈ ಈ ರೀತಿ ಒಂದು ನೆಗೆಟಿವ್ ಇದು ಬರೋದು ನಿಜಕ್ಕೂ ಬೇಜಾರು ಅನಿಸುತ್ತೆ. ಅದು ಅದು ನನ್ನಿಂದ ಯಾವತ್ತೂ ಆಗಲ್ಲ. ಆಮೇಲೆ ನನ್ಗೆ ಹತ್ತಿರದ ಹತ್ತಿರವಾದವ್ರಿಗೆ ಅಥವಾ ನಮ್ಮ ಕುಟುಂಬದವ್ರಿಗೆ ನಾನು ಏನಾದರೂ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ನಾನು ಸೋಷಿಯಲ್ ಮೀಡಿಯಾಲಿ ಮಾಡಲ್ಲ. ಸೋಷಿಯಲ್ ಮೀಡಿಯಾಗೆ ನಾನು ಅಷ್ಟು ಬೆಲೆನೂ ಕೊಡಲ್ಲ. ಏನೇನಾಗ್ತಿದೆ, ಯಾರ್ಯಾರು ಏನು ಮಾಡ್ತಿದ್ದಾರೆ, ಅದಕ್ಕೆ ನಾನೇನು ಕೌಂಟ್ರ್ ಮಾಡಬೇಕು ಅನ್ನೋದು ನನ್ನ ಟೈಮೂ ಇಲ್ಲ, ಆ ಆ ಆ್ಯಟಿಟ್ಯೂಡು ಇಲ್ಲ ನನಗೆ. ಸೋಷಿಯಲ್ ಮೀಡಿಯಾ is ನನಗೆ ಜನರಲ್ ಕಮ್ಯುನಿಕೇಷನ್ ಟೂಲ್ ಅಷ್ಟೇ, ನಾಟ್ ಒಂದು ವೆಪನ್ ಆಗಿ ಯೂಸ್ ಮಾಡುವಂಥ ಒಂದು ಅಗತ್ಯ ನನಗಿಲ್ಲ ಅದರಲ್ಲಿ. It is personal ಆಗಿ ಯಾರ್ಯಾರಿಗೆ ಏನು ಕನ್ವೆ ಮಾಡಬೇಕು ಅನ್ನೋದು ಪರ್ಸ್ನಲ್ ಆಗಿ ಮಾಡ್ತೀನಿ ಹೊರತು ಸೋಷಿಯಲ್ ಮೀಡಿಯಾಲಿ ಮಾಡಲ್ಲ ನಾನು. ಆ್ಯಂಡ್ ಡೆಫಿನೆಟ್ಲಿ ಅದು ನನ್ನ ಸ್ವಂತವ್ರಿಗೆ, ನನಗೆ ಹತ್ತಿರವಾದವ್ರಿಗೆ ನಾನು ಯಾವತ್ತೂ ಆ ರೀತಿ ಮಾತು ಮಾತಾಡೋದು, ನೆಗೆಟಿವಿಟಿನ ಯೂಸ್ ಮಾಡಿ ನಾನು ಪೋಸ್ಟ್ ಮಾಡೋದು ನಾನು ಮಾಡಲ್ಲ.
ಓಕೆ ಮೇಡಮ್, ಆದರೆ ತಾವು ಅಲ್ಲಿ ಆ ಪರ್ಟಿಕ್ಯುಲರ್ ವರ್ಡ್ ಏನಿತ್ತು, ಅದು ಆಸ್ಕರ್ ಅವಾರ್ಡ್ ಸಿಗಬೇಕು, ಬೆಸ್ಟ್ ನಟನೆ, ಇಂಥವ್ರು ನಟನೆ ಮಾಡ್ತಾರೆ ರಿಯಲ್ ಲೈಫಲ್ಲಿ ಅನ್ನೋ ಥರದಲ್ಲಿ ಆ ಮಾತಿತ್ತಲ್ಲ, ಆ ಟೆಕ್ಸ್ಟು ಸ್ವಲ್ಪ ಬೇರೆ ಥರ ತೋರಿಸ್ತಾ ಇತ್ತು ಮೇಡಮ್ ಅದು.
ಅದನ್ನ ಹೇಳುತ್ತಲ್ಲ, ಅದನ್ನ ನಾನು ಬರೆದಿರೋ ಟೆಕ್ಸ್ಟ್ ಅಲ್ಲ, ಎಲ್ಲೋ ನಾನು ನೋಡಿರೋ ಟೆಕ್ಸ್ಟ್ ಅದು.
ಹಾಂ ಹಾಂ
ಕೆಲವರು ನಾವು ಎಷ್ಟೋ ಜನನ ಮೀಟ್ ಮಾಡ್ತೀವಿ ಜೀವನದಲ್ಲಿ, ನೀವೊಬ್ಬರಿಗೆ ಕನೆಕ್ಟ್ ಮಾಡಿ ಅದನ್ನ ಏನೇನೋ ಡಾಟ್ಸ್ ಕನೆಕ್ಟ್ ಮಾಡಿಕೊಂಡು ಮಾಡ್ತಾ ಇರೋದು. ನನ್ನ ಜೀವನದಲ್ಲಿ ನಾವು ಎಷ್ಟು ಜನರನ್ನ ಮೀಟ್ ಮಾಡ್ತೀವಿ, ಎಷ್ಟು ಜನ ನಮಗೆ ದ್ರೋಹ ಬಗೆಯವರು ಇರ್ತಾರೆ, ಅಥವಾ ಎಷ್ಟೋ ಜನ ನಮ್ಮ ಬಗ್ಗೆ ಕೆಟ್ಟದಾಗಿ ಬಿಹೈಂಡ್ our back ಮಾತಾಡೋರು ಇರ್ತಾರೆ, ಯಾರ್ಯಾರು ಇರ್ತಾರೆ, ಅವರೆಲ್ಲರನ್ನೂ ನಾನೇನು ಬಂದು ಮೀಡಿಯಾದಲ್ಲಿ ಬಂದು ಅವ್ರ ಬಗ್ಗೆ ಮಾತಾಡೋಕ್ಕಾಗತ್ತಾ? ಪ್ಲಸ್ ನಾನು ಅದನ್ನು ಇನ್ ಜನರಲ್ ಹಾಕಿರೋದು. ಆ್ಯಕ್ಚುಲಿ ನಾನು ಯಾರನ್ನೂ ಉದ್ದೇಶಿಸಿ ಹಾಕಿದ್ದಲ್ಲ ಅದು. ಆ ವರ್ಡ್ ಪ್ಲೇ ಏನೋ ಅದು ಚೆನ್ನಾಗಿತ್ತು, ಅದನ್ನು ನಾನು ಬಳಸದೆ ಇನ್ ಜನರಲ್ ಇಂಥವರು ಇರ್ತಾರೆ ಲೈಫಲ್ಲಿ ಅಂತ ಹೇಳೋ ಒಂದು ವಿಚಾರ ಅದು ಅಷ್ಟೇ. ಬಿಟ್ಟರೆ ಈ ಅದನ್ನು ನೀವು ಹೇಳ್ದಂಗೆ ಒಬ್ರಿಗೆ ಕನೆಕ್ಟ್ ಮಾಡಿ ಮಾತಾಡೋದು ಅದು ತಪ್ಪು. ಅದು that is not right and it is not true ಅಷ್ಟೇ.
ಇಲ್ಲ ಇಲ್ಲ, ಆ ಸಂದರ್ಭ ಯಾಕಂದ್ರೆ ತಾವು ಬರ್ಡೇ ಸಂದರ್ಭದಲ್ಲಿ ವಿಶ್ ಮಾಡ್ತೀರಲ್ಲ, ಆವಾಗ ಒಂದಿಷ್ಟು ಟೀಕೆನೆ ಬಂತು, ನೀವು ಯಾಕೆ ನೋಡಲಿಲ್ಲ ದರ್ಶನ್ ಅವ್ರನ್ನ, ಜೈಲಿಗೆ ಹೋಗಿ ನೋಡಲಿಲ್ಲ, ಅದೆಲ್ಲ ಹಳೆ ವಿಷಯ.
ಹ್ಞೂ
ಬಟ್ ಅದಕ್ಕೆ ಇದಕ್ಕೆ ಕನೆಕ್ಟ್ ಮಾಡಿದಾಗ ಜನರಲ್ ಆಗಿ ಆ ಥರ ವಿಚಾರಗಳು ಬರ್ತಾವಲ್ಲ.
ನೋಡಿ, ಅದನ್ನೇ ನಾನು ಅದನ್ನೆಲ್ಲ ಟ್ವಿಟ್ಟರಲ್ಲಿ ಕಮೆಂಟ್ಸ್ ಅವೆಲ್ಲ ನಾನು ಓದಲ್ಲ.
ಹಾಂ ಹ್ಞೂ ಹ್ಞೂ
ಯಾಕೆಂದರೆ ಅದರಷ್ಟು ಇನ್ನು ಮೈಂಡ್ ಕೆಡಿಸ್ಕೋಬೇಕು, ನಾವು ತಲೆ ಕೆಡಿಸ್ಕೊಳ್ಳೋ ಅಂಥ ವಿಚಾರ.
ಹ್ಞೂ ಹ್ಞೂ
ಯಾಕೆಂದರೆ ಟ್ವಿಟ್ಟರಲ್ಲಿ ನೆಗೆಟಿವ್ ಸ್ಪೇಸು ತುಂಬ ಇದೆ. ನನ್ನ ಲೈಫಲ್ಲಿ ನೆಗೆಟಿವಿಟಿಗೆ ಸದ್ಯಕ್ಕೆ ಸ್ಪೇಸ್ ಇಲ್ಲ.
ಓಕೆ
ನಾನು ಆರಾಮಾಗಿದ್ದೀನಿ. ನನಗೆ ಈಗ ನನ್ನ ನನ್ನ ಲೈಫು ಒಂಥರ ವೆರಿ ಹ್ಯಾಪಿ ಸ್ಪೇಸಲ್ಲಿದ್ದೀನಿ.
ಹ್ಞೂ
ಮೊಮ್ಮಗ ಇದ್ದಾನೆ, ಅವನ ಜೊತೆ ಎಲ್ಲ ಆಟ ಆಡ್ಕೊಂಡು ನಾನು ಖುಷಿ ಖುಷಿಯಾಗಿದ್ದೀನಿ.
ಓಕೆ
ಅಂಥದ್ರಲ್ಲಿ ನನಗೆ ನೆಗೆಟಿವಿಟಿ ಅನ್ನೋದು ನನ್ನ ಲೈಫಲ್ಲಿ ಇಲ್ಲ. ನಾನು ಇನ್ನೊಬ್ಬರ ಬಗ್ಗೆನೂ ನೆಗೆಟಿವಿಟಿನ ನಾನು ಬಯಸಲ್ಲ. ಸೊ ಇದಕ್ಕೆಲ್ಲ ನಾನು ದೂರ ಇದ್ದೀನಿ ಬಿಡಿ. ಈ ಟ್ವಿಟ್ಟರಲ್ಲಿ ಏನು ಹೇಳ್ತಾರೆ ಏನು ಹೇಳಲ್ಲ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ, ಯಾಕೆಂದರೆ ದೋಸ್ ಯಾರ್ಯಾರಿಗೆ ಅವ್ರ ಜೀವನದಲ್ಲಿ ಒಂದು ರೀತಿ ಬೇಜಾರು, ಅನ್ಹ್ಯಾಪಿನೆಸ್ ಇದೆಯೋ ಅವರೆಲ್ಲ ಆ ನೆಗೆಟಿವಿಟಿನ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಂಡಿರ್ತಾರೇನೋ.
ಹೌದು.
ನಮ್ಗೆ ಅದರ ಅಗತ್ಯ ಇಲ್ಲ.
ಓಕೆ.
ಆ ಆ ಕೆಲಸನೂ ನಾನು ಮಾಡಲ್ಲ.
ದರ್ಶನ್ ಅವರು ಜೈಲಿಂದ ಬಂದ್ಮೇಲೆ ತಾವೇನಾದ್ರು ಭೇಟಿಯಾಗಿದ್ರಾ ಪರ್ಸನಲ್ ಆಗಿ, ಮನೆಗೆ ಹೋಗಿದ್ದು ಅಥವಾ ಅವ್ರು ಬಂದಿದ್ದು?
ನೋಡಿ, ಈ ಕೆಲವು ಪರ್ಸನಲ್ ವಿಚಾರಗಳನ್ನು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಹಾಂ ಹಾಂ Okay.
So let us just finish this up.
ಯಾಕಂದ್ರೆ ಅಭಿ ಅವರಿಗೂ ಮಗು ಆಗಿದೆ, ಹೀಗಾಗಿ ಎಲ್ಲ ನೋಡೋದಕ್ಕೆ ಬರೋದು ಹೋಗೋದು ಈ ಥರದ್ದು.
ಹ್ಞೂ
ಯಾಕಂದ್ರೆ ನಿಮ್ದು ಇದ್ದಿದ್ದು ಒಂದೇ ಫ್ಯಾಮಿಲಿ ಅನ್ನೋ ಥರ.
ಅಲ್ಲ, ನಾವು ಮೀಟ್ ಮಾಡ್ತೀವೋ ಮಾತಾಡ್ತೀವೋ ಅದನ್ನೆಲ್ಲ ನಾನು ಇನ್ ಜನರಲ್ ಪಬ್ಲಿಕ್ಕಲ್ಲಿ ಡಿಸ್ಕಸ್ ಮಾಡುವಂಥ ವಿಚಾರನೂ ಅಲ್ಲ.
ಇಲ್ಲ ಇಲ್ಲ.